ಸ್ನೇಹಿತರೆ ನಮಸ್ಕಾರ. ಕಲಿಯುಗದಲ್ಲಿ ಮನುಷ್ಯನ ಲಕ್ಷಣಗಳು ಯಾವ ರೀತಿ ಇರ್ತವೆ, ಕಲಿಯುಗದ ಅಂತ್ಯ ಯಾವ ರೀತಿ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕಲಿಯುಗದಲ್ಲಿ ಪ್ರಮುಖವಾಗಿ ಮನುಷ್ಯನಲ್ಲಿ ಎರಡು ಲಕ್ಷಣಗಳು ಉಟ್ಕೊಳ್ತವೆ: ಅಪಾರವಾದ ಬಯಕೆಗಳು, ವಿಪರೀತವಾದ ಕೋಪ. ಯಾರು ಸಹ ತಾನು ಮಾಡಿದ ತಪ್ಪನ್ನು ಒಪ್ಕೊಳ್ಳೋದಿಲ್ಲ. ಅಪಾರವಾದ ಬಯಕೆಗಳು ಮತ್ತೆ ವಿಪರೀತವಾದ ಕೋಪ ಅನ್ನುವ ಎರಡು ಲಕ್ಷಣಗಳಿಂದ ಮನುಷ್ಯನ ಆಯುಷನ್ನು ಕಡಿಮೆ ಮಾಡ್ಕೊಳ್ತಾನೆ. ಈ ಅಪಾರವಾದ ಕೋಪ ಮತ್ತೆ ಬಯಕೆಗಳಿಂದ ಮನುಷ್ಯ ವಿಪರೀತವಾಗಿ ತಿರುಗಾಡೋದ್ರಿಂದ ಬರಬಾರ್ದಂತಹ ಭಯಂಕರ ರೋಗಗಳು ಬರೋದಕ್ಕೆ ಕಾರಣ ಆಗುತ್ತೆ. ಆವಾಗ ಡಾಕ್ಟರ್ಸ್ ಕೂಡ ಹೇಳ್ತಾ ಇರ್ತಾರೆ, ನಿಮ್ಗೆ BP ಜಾಸ್ತಿ ಆಗೋದ್ರಿಂದ ವಿಪರೀತವಾದ ಒಂದು ಕೋಪ ಬರ್ತಾ ಇದೆ ಅಂತ. ಅದರಿಂದ ಕೂಡ ಕೆಲವು ರೋಗಗಳು ಬರೋದಕ್ಕೆ ಕಾರಣ ಆಗುತ್ತೆ. ಬರ್ತಾ ಬರ್ತಾ ಮನುಷ್ಯನ ಆಲೋಚನೆಗಳು ಪೂರ್ತಿಯಾಗಿ ಬದಲಾಗ್ಬಿಡ್ತವೆ. ಯಾರು ಸಹ ಒಳ್ಳೆ ಮಾತುಗಳನ್ನು, ಒಳ್ಳೆ ಕೆಲಸಗಳನ್ನು ಮಾಡೋದಿಲ್ಲ. ರಜೋಗುಣಕ್ಕೆ ಸಂಬಂಧಿಸಿದ ಮಾತುಗಳು ಮತ್ತೆ ಕೆಲಸಗಳನ್ನು ಮಾಡೋದಕ್ಕೆ ಆಸಕ್ತಿ ತೋರಿಸ್ತಾರೆ. ವೇದಗಳನ್ನು ಪ್ರಮಾಣವಾಗಿ ತಗೊಳ್ಳೋದನ್ನ ಬಿಟ್ಬಿಡ್ತಾರೆ. ವೇದಗಳು, ಶಾಸ್ತ್ರಗಳು, ಇತಿಹಾಸಗಳು, ಪುರಾಣಗಳು ಇವೆಲ್ಲ ಬರೀ ಸುಳ್ಳು, ನಿಜ ಅಲ್ಲ ಅಂತ ಹೇಳುವಂತ ಜನ ಸೃಷ್ಟಿ ಆಗ್ತಾರೆ. ಅವರ ಮಾತಿನಂತ ಅವರು ಹೇಳಿದ್ದೆಲ್ಲ ಸತ್ಯ ಅಂತ ನಂಬುವಂತ ಜನ ಕೂಡ ಅವರನ್ನೇ ಅನುಸರಿಸೋದಕ್ಕೆ ಶುರು ಮಾಡ್ತಾರೆ. ಕೋಟ್ಯಾಂತರ ಜನ್ಮಗಳ ಅದೃಷ್ಟದಿಂದ ವೇದಗಳು, ಶಾಸ್ತ್ರಗಳು ಪ್ರಮಾಣ ಅಂತ ನಂಬಿ, ಅವೇ ಸತ್ಯ ಅಂತ ನಂಬಿ ಬದುಕ್ತಾ ಇರುವಂತಹ ವ್ಯಕ್ತಿಗಳು ಕೂಡ ಆ ವೇದಗಳನ್ನು, ಪುರಾಣಗಳನ್ನು ಬಿಟ್ಬಿಡ್ತಾರೆ. ಅದೇ ರೀತಿ ಆಚಾರ ವಿಚಾರಗಳನ್ನು ಸಹ ಬಿಟ್ಬಿಡ್ತಾರೆ. ಆಚಾರ ವಿಚಾರಗಳು ಅವಶ್ಯಕತೆ ಇಲ್ಲದೆ ಇರುವಂತಹ ಪೂಜೆ ಪುನಸ್ಕಾರಗಳನ್ನು ಮಾಡೋದಕ್ಕೆ ಆಸಕ್ತಿ ತೋರಿಸ್ತಾರೆ. ಆ ರೀತಿ ಆಚಾರ ವಿಚಾರಗಳನ್ನು ಪಕ್ಕಕ್ಕಿಟ್ಬಿಟ್ಟು ಅವುಗಳ ಅವಶ್ಯಕತೆ ಇಲ್ಲ ಅಂತ ನಂಬಿ ಮಾಡುವಂತ ಒಂದು ಪೂಜೆ ಪುನಸ್ಕಾರಗಳಿಂದ ಅಪಾಯ ಮತ್ತು ತೊಂದರೆ ಬರುತ್ತೆ ಅನ್ನೋ ವಿಷಯವನ್ನು ಕೂಡ ಮರ್ತೋಗ್ತಾರೆ. ಮನಸ್ಸು ಶುದ್ಧಿಯಾಗಿರೋದಿಲ್ಲ. ಆಚಾರ ವಿಚಾರಗಳಿಗೆ ಸಂಬಂಧ ಇಲ್ಲದೆ ಇರುವ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಆಸಕ್ತಿಯನ್ನು ತೋರಿಸ್ತಾರೆ. ಆಚಾರ ವಿಚಾರಗಳು ಮನಸ್ಸನ್ನು ಸಂಸ್ಕರಿಸುತ್ತವೆ ಅನ್ನುವ ವಿಷಯವನ್ನು ಕೂಡ ಜನ ಮರ್ತೋಗ್ತಾರೆ. ಅದರಿಂದ ಮನುಷ್ಯ ತಾನು ಪಡೆಯಬೇಕಾಗಿರುವ ಒಂದು ಸ್ಥಿತಿಯನ್ನು ಪಡೆಯದೆ ಅಧೋಗತಿಗೆ ಬಂದ್ಬಿಡ್ತಾನೆ. ಮನುಷ್ಯ ಇಂದ್ರಿಯಗಳಿಗೆ ಸೋತ್ಬಿಟ್ಟು ಪೂರ್ತಿ ಪ್ರಮಾಣದಲ್ಲಿ ಶರಣಾಗ್ಬಿಡ್ತಾನೆ. ಇಂದ್ರಿಯಗಳನ್ನು ಸುಖವನ್ನಾಗಿ ಇಡೋದಕ್ಕೋಸ್ಕರನೇ ಬದುಕ್ತಾನೆ. ಅವುಗಳ ಸುಖಕ್ಕೋಸ್ಕರ ಎಷ್ಟು ದೂರ ಆದ್ರೂ ಹೋಗ್ತಾನೆ, ಏನ್ ಕೆಲಸ ಬೇಕಾದ್ರೂ ಮಾಡ್ತಾನೆ, ಮಾಡಬಾರ್ದ ಪಾಪಗಳನ್ನೆಲ್ಲ ಮಾಡೋದಕ್ಕೂ ಕೂಡ ಹಿಂಜರಿಯಲ್ಲ. ಮನುಷ್ಯರನ್ನು ಕಾಪಾಡಬೇಕಾದ ಜನನಾಯಕರೇ ಸತ್ಯ, ಧರ್ಮ, ನ್ಯಾಯ, ಮಾನವೀಯತೆ ಇವೆಲ್ಲವನ್ನು ಬಿಟ್ಬಿಟ್ಟು ರಾಕ್ಷಸನಂತೆ ವರ್ತನೆ ಮಾಡಿ ಜನರನ್ನು ಆಳುಗಳಂತೆ ನೋಡೋದಕ್ಕೆ ಶುರು ಮಾಡ್ತಾನೆ. ಯಾರಿಗೂ ಅಷ್ಟೇ ಯೋಗ್ಯತೆಗೆ ಅನುಸಾರವಾಗಿ, ಪಾಂಡಿತ್ಯಕ್ಕೆ ಅನುಸಾರವಾಗಿ ಮರ್ಯಾದೆ, ಗೌರವ ಅನ್ನೋದು ಕೊಡೋದಿಲ್ಲ.
ಯಾರ ಹತ್ರ ಹಣ, ಆಸ್ತಿ, ಅಧಿಕಾರ ಇರುತ್ತೋ ಅವರಿಗೆ ಮಾತ್ರ ಗೌರವ ಕೊಡ್ತಾರೆ. ಕಲಿಯುಗದಲ್ಲಿ ಮುಖ್ಯವಾಗಿ ಮನುಷ್ಯ ಯಾವ ದಾರಿಯಲ್ಲಿ ಹೋಗಿದ್ದಾನೆ, ಯಾವ ರೀತಿ ಸಂಪಾದನೆ ಮಾಡಿದ್ದಾನೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಸಂಪಾದನೆ ಮಾಡಿದ್ದಾನೆ ಅನ್ನೋದೇ ಮುಖ್ಯ. ಯಾರ ಹತ್ರ ಹೆಚ್ಚಾಗಿ ಹಣ, ಅಧಿಕಾರಿ, ಅಂತಸ್ತು, ಸ್ಟೇಟಸ್ ಇರುತ್ತೋ ಅವರೇ ಜನನಾಯಕರು, ಲೀಡರ್ಸು ಮತ್ತೆ ನಾಯಕರು. ಅವ್ರು ಹೇಳಿದ್ದೇ ಸತ್ಯ, ಅವ್ರು ಹೇಳಿದ್ದೇ ಧರ್ಮ, ಅದನ್ನ ಎಲ್ಲರೂ ಪಾಲಿಸಲೇಬೇಕು. ಮನುಷ್ಯನಿಗಿರುವ ಆಸೆಗಳು, ಬೈಕೆಗಳು ಈಡೇರ್ಬೇಕಂದ್ರೆ ಯಾವ ದೇವರ ಹತ್ರ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಏನ್ ಪೂಜೆ ಮಾಡ್ಬೇಕು, ಏನು ವ್ರತ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ ಹೊರತು ಪುಣ್ಯ ಸಂಪಾದನೆ ಮಾಡೋದಕ್ಕೆ ಏನ್ ಕೆಲಸ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು, ಯಾವ ದೇವರ ಹತ್ರ ಹೋಗ್ಬೇಕು ಅನ್ನೋದನ್ನ ಮಾತ್ರ ಮರ್ತು ಬಿಡ್ತಾರೆ. ದೇವರಲ್ಲಿ ಕೂಡ ಆ ದೇವರೇ ಬೇರೆ, ಈ ದೇವರೇ ಬೇರೆ ಅಂತ ನೋಡೋದಕ್ಕೆ ಶುರು ಮಾಡ್ತಾರೆ. ಒಬ್ಬನಾಗಿರ್ತಕ್ಕಂಥ ಭಗವಂತನನ್ನ ಆ ಜಾತಿಯವರು ಆ ದೇವರನ್ನೇ ಪೂಜೆ ಮಾಡ್ಬೇಕು, ಈ ಜಾತಿಯವರು ಈ ದೇವರನ್ನೇ ಪೂಜೆ ಮಾಡ್ಬೇಕು ಅಂತ ದೇವರನ್ನು ಕೂಡ ಚೂರ್ ಚೂರು ಮಾಡ್ಬಿಟ್ಟು ಪ್ರಸಾದವನ್ನು ಹಂಚ್ಕೊಂಡಂಗೆ ಹಂಚ್ಕೊಂಡ್ ಬಿಡ್ತಾರೆ. ಇಲ್ಲಿ ನಾವು ಮುಖ್ಯವಾಗಿ ತಿಳ್ಕೊಬೇಕಾಗಿರುವಂತ ಒಂದು ವಿಷಯ ಏನಂದ್ರೆ, ಇಂದ್ರಿಯಗಳ ಮುಖಾಂತರ ನಾವು ಏನು ಸುಖ ಭೋಗಗಳನ್ನು ಅನುಭವಿಸ್ತಾ ಇದೆಯೋ ಅದು ಬರೀ ಹೋಳು, ಬರೀ ಡೊಳ್ಳು, ಏನೂ ಇರೋದಿಲ್ಲ. ಇದರಿಂದ ಮನುಷ್ಯನ ಜೀವನ ಸಾರ್ಥಕ ಆಗೋದಿಲ್ಲ. ಅದರ ಬದಲಿಗೆ ಇಂದ್ರಿಯಗಳ ಬಯಕೆಗಳಿಂದ ಮನುಷ್ಯನು ಮನುಷ್ಯನನ್ನು ಮರೆತು ಬಿಟ್ಟು ರಾಕ್ಷಸನಾಗಿ ಬದಲಾಗ್ಬಿಟ್ಟು ಅಧೋಗತಿಗೆ ಬಂದ್ಬಿಡ್ತಾ ಇದ್ದಾನೆ. ಸತ್ಯವನ್ನು ಪೂರ್ತಿ ಪ್ರಮಾಣದಲ್ಲಿ ಬಿಟ್ಬಿಡ್ತಾರೆ. ಸತ್ಯವನ್ನು ಬಿಟ್ಟಿರೋ ಒಂದು ಕಾರಣದಿಂದ ಆಯುಷು ಕಡಿಮೆ ಆಗೋಗಿರುತ್ತೆ. ಆಯುಷು ಕಡಿಮೆ ಆಗೋದ್ರಿಂದ ಒಳ್ಳೆ ವಿಷಯಗಳನ್ನು, ಸತ್ಯವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಳ್ಳೆ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಆಗ್ಲಿಲ್ಲ ಅಂದ್ರೆ ಮೋಹ ಹೆಚ್ಚಾಗುತ್ತೆ. ಮೋಹದಿಂದ ಲೋಭ ಹೆಚ್ಚಾಗುತ್ತೆ, ಲೋಭದಿಂದ ಕಾಮ ಹೆಚ್ಚಾಗುತ್ತೆ, ಕಾಮದಿಂದ ಕ್ರೋಧ ಹೆಚ್ಚಾಗುತ್ತೆ, ಕ್ರೋಧದಿಂದ ವೈರತ್ವ, ಶತ್ರುತ್ವ ಉಟ್ಕೊಳ್ಳುತ್ತೆ. ಈ ಶತ್ರುತ್ವ ಏನಾದರೂ ಹೆಚ್ಚಾದ್ರೆ ಒಬ್ಬರನ್ನೊಬ್ಬರು ಹೊಡೆದಾಡ್ಕೊಂಡು ಸಾಯ್ತಾರೆ. ಇನ್ನೇನಾಗ್ಬೇಕು, ಸರ್ವನಾಶ ಆಗೋಯ್ತು. ಸುಗಂಧ ದ್ರವ್ಯಗಳ ಗುಣಮಟ್ಟ ಕಡಿಮೆ ಆಗೋದ್ರಿಂದ ಅವುಗಳಲ್ಲಿ ಸಿಗುವಂತ ಒಂದು ಸುಗಂಧ ಭರಿತ ಸುವಾಸನೆ ಕೂಡ ದೂರ ಆಗೋಗುತ್ತೆ. ಬೆಳೆಗಳು ಮತ್ತೆ ಇಳುವರಿ ಕೂಡ ಕಡಿಮೆ ಆಗೋಗುತ್ತೆ. ಹಸುಗಳನ್ನು ಸಾಕೋದು ಕಡಿಮೆ ಆಗೋಗುತ್ತೆ. ಕೇವಲ ಸಂಪಾದನೆಗೋಸ್ಕರ ಅಷ್ಟೇ ಮಾತ್ರ ಹಸುಗಳನ್ನು ಸಾಕ್ತಾರೆ. ಹಸುಗಳನ್ನು ಸಾಕೋದ್ರ ಬದಲಿಗೆ ಮನೆಗಳಲ್ಲಿ ನಾಯಿಗಳನ್ನು ಸಾಕೋದಕ್ಕೆ ಶುರು ಮಾಡ್ಕೊಳ್ತಾರೆ. ಪ್ರತಿಯೊಂದು ಮನೆಯಲ್ಲೂ ಒಂದು ನಾಯಿ ಇರುತ್ತೆ. ಅದೇ ರೀತಿ ಪ್ರತಿಯೊಂದು ಮನೆಯಲ್ಲೂ ಒಂದು ಹಸು ಇರೋದಿಲ್ಲ. ನಾಯಿಗಳು ಹಸುಗಳನ್ನ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲರೂ ನೋಡ್ಕೊಂಡು ಇರ್ತಾರೆ ಹೊರತು ಆ ನಾಯಿಗಳನ್ನು ಯಾರು ಓಡಿಸೋದಿಲ್ಲ. ಅದೇ ರೀತಿ ಬರ್ತಾ ಬರ್ತಾ ಹಸುಗಳು ಕಡಿಮೆ ಆಗೋಗುತ್ತೆ. ಹಸುಗಳ ಹಾಲು ಕುಡಿಯೋರು ಕಡಿಮೆ ಆಗೋಗುತ್ತೆ. ಹಸುಗಳ ಹಾಲು ಕುಡಿಯೋದ್ರಿಂದ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ ಮತ್ತೆ ದೇವತೆಗಳ ಅನುಗ್ರಹ ಅನ್ನೋದು ಸಿಗುತ್ತಾ ಅನ್ನೋ ಒಂದು ವಿಷಯವನ್ನು ಕೂಡ ಮರ್ತು ಹೋಗ್ತಾರೆ. ಹಸುವಿನ ಹಾಲು ಕುಡಿಯೋದು ಬಿಟ್ಬಿಟ್ಟು ಎಮ್ಮೆ ಹಾಲು ಕುಡಿಯೋದಕ್ಕೆ ಜನ ಆಸಕ್ತಿ ತೋರಿಸ್ತಾರೆ. ಮರಗಿಡಗಳಲ್ಲಿ ಹೂಗಳು, ಹಣ್ಣುಗಳು ಇರೋದಿಲ್ಲ ಅಂತ ಕಾಲ ಬರುತ್ತೆ. ಎಲ್ಲಿ ಯಾವ ರೀತಿ ಇರಬೇಕು, ಏನು ಕೆಲಸ ಮಾಡ್ಬೇಕು ಅನ್ನೋದು ಬಿಟ್ಬಿಟ್ಟು ಅದಕ್ಕೆ ವಿರುದ್ಧವಾಗಿ ಜನ ನಡ್ಕೊಳ್ತಾರೆ. ಹಣ, ಅಧಿಕಾರ ಇರ್ತಕ್ಕಂಥ ವ್ಯಕ್ತಿಗಳು ದರ್ಪದಿಂದ ಜನರನ್ನು ದರೋಡೆ ಮಾಡಿಕೊಂಡು ಬದುಕ್ತಾ ಇರ್ತಾರೆ. ಧರ್ಮವನ್ನು, ದೇವರನ್ನು ನಂಬ್ಕೊಂಡು ಬದುಕ್ತಾ ಇರ್ತಕ್ಕಂಥ ಜನ ಅಂತಹ ನಾಯಕರನ್ನು ನೋಡಿ ಭಯ ಪಟ್ಕೊಳ್ತಾರೆ. ಒಬ್ಬ ಕೆಟ್ಟವನು ಇನ್ನೊಬ್ಬ ಕೆಟ್ಟವನಿಗೆ ಸ್ನೇಹಿತನಾಗ್ತಾನೆ, ಒಳ್ಳೆಯವನು ಕೆಟ್ಟವನಿಗೆ ಶತ್ರು ಆಗ್ತಾನೆ. ಬರ್ತಾ ಬರ್ತಾ ಬ್ರಾಹ್ಮಣರು ಕೂಡ ವೇದಗಳನ್ನು ಶಾಸ್ತ್ರಗಳನ್ನು ಬಿಟ್ಬಿಟ್ಟು ದುಡ್ಡು ಸಂಪಾದನೆ ಮಾಡ್ಬೇಕಂತ ಬೇರೆ ಕೆಲಸಗಳನ್ನು ಮಾಡೋದಕ್ಕೆ ಮುಂದಾಗ್ತಾರೆ. ತಾಳ್ಮೆ ಇರೋವರೆಗೂ ಮಾತ್ರ ಅಷ್ಟೇ ವೇದಗಳನ್ನು ಶಾಸ್ತ್ರಗಳನ್ನು ನಂಬ್ತಾರೆ. ತಾಳ್ಮೆ ಏನಾದರೂ ಕಳ್ಕೊಂಡ್ಬಿಟ್ರೆ ಆ ವೇದಗಳನ್ನು ಶಾಸ್ತ್ರಗಳನ್ನು ಪೂರ್ತಿ ಪ್ರಮಾಣದಲ್ಲಿ ಬಿಟ್ಬಿಡ್ತಾರೆ. ಉಸಿರಿರೋವರೆಗೂ ಧರ್ಮವನ್ನು, ಶಾಸ್ತ್ರಗಳನ್ನು, ವೇದಗಳನ್ನು, ದೇವರನ್ನು ಅನುಸರಿಸ್ತೀವಿ ಅಂತ ಹೇಳುವಂತಹ ಜನ ಪೂರ್ತಿಯಾಗಿ ಕಡಿಮೆ ಆಗೋಗ್ತಾರೆ. ಪೂಜೆ ಮಾಡೋದು, ಆರಾಧನೆ ಮಾಡೋದು, ಉಪವಾಸ ಮಾಡೋದು, ದೇವರನ್ನು ನಂಬೋದು, ವೇದಗಳು ಶಾಸ್ತ್ರಗಳು ಇವುಗಳನ್ನ ನಂಬುವಂತ ಒಂದು ಅವಶ್ಯಕತೆ ಇಲ್ಲ ಅಂತ ಹೇಳುವಂತ ಜನ ಹೆಚ್ಚಾಗ್ಬಿಡ್ತಾರೆ. ಅದೇ ಕೆಲಸವಾಗಿ ಬೀದಿ ಬೀದಿ ಸುತ್ತಾಡ್ತಾ ನಮ್ಮ ಧರ್ಮವನ್ನು ನಂಬಿ ನಮ್ಮ ಧರ್ಮಕ್ಕೆ ಬನ್ನಿ, ನಮ್ಮ ಧರ್ಮವನ್ನು ನಂಬಿದ್ರೆ ಒಳ್ಳೇದಾಗುತ್ತೆ, ನಿಮ್ಮ ಧರ್ಮದಲ್ಲಿ ಇರೋದು ಬರೀ ಸುಳ್ಳು, ನಿಮ್ಮ ದೇವರು ಬರೀ ಸುಳ್ಳು ಅಂತ ಮತ ಪ್ರಚಾರ ಮಾಡುವಂತಹ ಅನ್ಯ ಧರ್ಮಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಪುಣ್ಯ ಕಾರ್ಯಗಳನ್ನು ಮಾಡೋದಕ್ಕೋಸ್ಕರ ಈ ಶರೀರವನ್ನು ಉಪಯೋಗಿಸ್ಕೊಳ್ಳೋದು ಪೂರ್ತಿ ಪ್ರಮಾಣದಲ್ಲಿ ಬಿಟ್ಬಿಡ್ತಾರೆ. ಇಂದ್ರಿಯಗಳ ಸುಖಕ್ಕೋಸ್ಕರ ಮಾಡಬಾರದ ಪಾಪ ಕರ್ಮಗಳನ್ನು ಮಾಡೋದಕ್ಕೆ ಈ ಶರೀರವನ್ನು ಉಪಯೋಗಿಸ್ಕೊಳ್ತಾರೆ. ವ್ಯಾಪಾರ ವ್ಯವಹಾರಗಳಲ್ಲಿ ಸುಳ್ಳು, ಮೋಸ, ವಂಚನೆ ಹೆಚ್ಚಾಗೋಗುತ್ತೆ. ಪ್ರಾಮಾಣಿಕತೆಯಿಂದ ಮಾಡುವಂಥ ವ್ಯವಹಾರಗಳು ಪೂರ್ತಿ ಪ್ರಮಾಣದಲ್ಲಿ ಕಡಿಮೆ ಆಗೋಗುತ್ತೆ. ಯಾರು ದರ್ಪ ದೌರ್ಜನ್ಯವನ್ನು ಪ್ರದರ್ಶನ ಮಾಡ್ತಾರೋ ಅವರದ್ದೇ ಎಲ್ಲ ವ್ಯವಹಾರಗಳು. ಸುಳ್ಳು, ಮೋಸ, ವಂಚನೆಯಿಂದ ಯಾರು ವ್ಯವಹಾರಗಳು ಮಾಡ್ತಾರೋ ಅವರು ಹೆಚ್ಚಿನ ಲಾಭವನ್ನು ಪಡೀತಾರೆ. ಸತ್ಯ, ಧರ್ಮ, ನ್ಯಾಯವನ್ನು ನಂಬಿ ಬದುಕೋರು ಎಲ್ಲಾ ರೀತಿಯ ಕಷ್ಟಗಳನ್ನು ಅನುಭವಿಸಿ ಕಡಿಮೆ ಆಯುಷಿನಿಂದ ಬೇಗ ಸತ್ತೋಗ್ತಾರೆ. ಅದೇ ಸುಳ್ಳು, ಮೋಸ, ವಂಚನೆ, ದೌರ್ಜನ್ಯ, ದರ್ಪದಿಂದ ಬದುಕೋರು ದೀರ್ಘ ಆಯುಷಿನಿಂದ ಎಲ್ಲಾ ರೀತಿಯ ಸುಖ ಭೋಗ ಭಾಗ್ಯಗಳನ್ನು ಅನುಭವಿಸ್ತಾರೆ. ದಯೆ, ಕರುಣೆ, ಮಾನವೀಯತೆಯನ್ನು ಬಿಟ್ಟು ಹೆಣ್ಣು, ಹಣ್ಣು, ಮಣ್ಣು, ಗೋವುಗಳು ಎಲ್ಲವನ್ನು ಅಪಹರಿಸಿ ದೌರ್ಜನ್ಯದಿಂದ ಬದುಕ್ತಾರೆ. ಹೊಟ್ಟೆ ಕಿಚ್ಚು, ಅಸೂಯೆ ಇಂತಹ ಲಕ್ಷಣಗಳು ಹೆಚ್ಚಾಗ್ಬಿಟ್ಟು ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ, ಒಬ್ರನ್ನೊಬ್ರು ಒಡ್ಗಾಡ್ಕೊಂಡು ಸಾಯ್ತಾ ಇರ್ತಾರೆ. ಬಂಧುತ್ವವನ್ನು ಮರೆತು ಶತ್ರುಗಳಂತೆ, ನಾಯಿಗಳಂತೆ ಕಿತ್ತಾಡ್ಕೊಂಡು ಬದುಕ್ತಾ ಇರ್ತಾರೆ. ಯಾವ ಜಾಗ, ಯಾವ ಆಸ್ತಿ ಯಾರ ಹೆಸರಲ್ಲಿ ಎಷ್ಟು ದಿನಗಳವರೆಗೂ ಪರ್ಮನೆಂಟ್ ಆಗಿರುತ್ತೆ ಅಂತ ಹೇಳೋದಕ್ಕೂ ಆಗೋದಿಲ್ಲ. ನಮ್ದಾಗಿರ್ತಕ್ಕಂಥ ಆಸ್ತಿ ಜಾಗ ಯಾವಾಗ ಬೇಕಾದ್ರೂ ಪರರು ಅಪಹರಿಸ್ಕೊಳ್ಬೋದು. ಕೇಳಿದ್ರೆ ಎದುರಿಸ್ತಾರೆ, ಬೆದರಿಸ್ತಾರೆ. ಇನ್ನೂ ಹೆಚ್ಚಾಗಿ ಏನಾದ್ರು ಕೇಳಕ್ ಹೋದ್ರೆ ಅವ್ರ ಮಾತು ಕೇಳಿಲ್ಲ ಅಂದ್ರೆ ಸಾಯಿಸೋದಕ್ಕೆ ಹಿಂಜರಿಯಲ್ಲ. ಆ ರೀತಿಯ ಬುದ್ಧಿ ಮನುಷ್ಯನಿಗೆ ಬಂದ್ಬಿಡುತ್ತೆ. ಮಕ್ಕಳು ತಂದೆ ತಾಯಿಯ ಮಾತನ್ನು ಕೇಳೋದು ಪೂರ್ತಿಯಾಗಿ ಬಿಟ್ಬಿಡ್ತಾರೆ. ತಂದೆ ತಾಯಿ ಮಕ್ಕಳನ್ನು ಮಾತಾಡ್ಸೋದಕ್ಕೂ ಹೆದರಿಕೆ, ಭಯ ಆಗುತ್ತೆ. ಆ ರೀತಿ ಮಕ್ಕಳು ತಯಾರಾಗ್ತಾರೆ. ಗಂಡ ಹೆಂಡತಿಯ ಮಧ್ಯೆ ಅನ್ಯೋನ್ಯತೆ ಅನ್ನೋದು ಕಣ್ಮರೆ ಆಗ್ಬಿಡುತ್ತೆ. ಒಬ್ಬರನ್ನ ಕಂಡ್ರೆ ಒಬ್ಬರಿಗಾಗಲ್ಲ. ಹೆಂಡತಿಗೆ ಇಷ್ಟ ಆಗಿದ್ದು ಗಂಡನಿಗೆ ಇಷ್ಟ ಆಗಲ್ಲ, ಗಂಡನಿಗೆ ಇಷ್ಟ ಆಗಿದ್ದು ಹೆಂಡತಿಗೆ ಇಷ್ಟ ಆಗಲ್ಲ. ಪ್ರತಿದಿನ ಹಾವು ಮಿಂಗ್ಸಿ ತರ ಕಿತ್ತಾಡ್ಕೊಂಡು ಸಾಯ್ತಾ ಇರ್ತಾರೆ. ಹೊರ ಪ್ರಪಂಚಕ್ಕೆ ಮಾತ್ರ ಆದಿ ದಂಪತಿಗಳ ತರ ಕಲರಿಂಗ್ ಹಾಕೊಂಡು ನಾಟಕ ಆಡ್ತಾ ಇರ್ತಾರೆ. ಕೆಲವರು ಗಂಡ ಹೆಂಡತಿಯರು ದೈಹಿಕ ಸುಖವನ್ನು ಅನುಭವಿಸೋದಕ್ಕೋಸ್ಕರ ಹತ್ರ ಆಗ್ತಾರೆ ಅಷ್ಟೇ. ಮಾನಸಿಕವಾಗಿ ಒಬ್ರಿಗೊಬ್ರು ಎಷ್ಟೋ ದೂರ ಇರುತ್ತೆ. ಅದರ ಪ್ರತಿಫಲದಿಂದ ಹುಟ್ಟತಕ್ಕಂಥ ಮಕ್ಕಳ ಭವಿಷ್ಯ ಯಾವ ರೀತಿ ಇರುತ್ತಂತ ಅವ್ರಿಗೇ ಗೊತ್ತಾಗಿರೋದಿಲ್ಲ. ಒಳ್ಳೇನಾಗ್ತಾನ, ಕೆಟ್ಟವನಾಗ್ತಾನ, ರಾಕ್ಷಸನಾಗ್ತಾನ, ಟೆರರಿಸ್ಟ್ ಆಗ್ತಾನ ಅಂತ ಅವ್ರಿಗೆ ಒಂದು ಕ್ಲಾರಿಟಿ ಅನ್ನೋದು ಇರೋದಿಲ್ಲ. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಯಾವ ರೀತಿಯ ಬೆಳೆಗಳನ್ನು ಬೆಳಿಬೇಕು ಅನ್ನೋದನ್ನು ಪಕ್ಕಕ್ಕಿಟ್ಬಿಟ್ಟು ಹೆಚ್ಚಿನ ಲಾಭ ಯಾವ ಬೆಳೆಯಲ್ಲಿ ಬರುತ್ತೆ ಅಂತ ಯೋಚನೆ ಮಾಡಿ ಅಲ್ಪಾವಧಿಯಲ್ಲಿ ಬರ್ತಕ್ಕಂಥ ಒಂದು ಬೆಳೆಗಳನ್ನು ಬೆಳೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸತ್ಯ, ಧರ್ಮ, ನ್ಯಾಯ, ಪ್ರಾಮಾಣಿಕತೆ ಅನ್ನೋದು ಪೂರ್ತಿ ಪ್ರಮಾಣದಲ್ಲಿ ಕಣ್ಮರೆಯಾಗ್ಬಿಡುತ್ತೆ. ಯಜ್ಞಯಾಗಾದಿಗಳನ್ನು ಮಾಡೋರು ಅಪರೂಪ ಆಗೋಗ್ತಾರೆ. ಅದರ ಪ್ರತಿಫಲವಾಗಿ ಮಳೆ ಇಲ್ಲದೆ, ಬೆಳೆ ಇಲ್ಲದೆ, ತಿನ್ನೋದಕ್ಕೆ ಊಟ ಇಲ್ಲದೆ ಪಡಬಾರದ ಕಷ್ಟಗಳನ್ನು ಮನುಷ್ಯ ಅನುಭವಿಸಬೇಕಾಗುತ್ತೆ. ಮನುಷ್ಯನಿಗೆ ಇಂದ್ರಿಯಗಳ ಬಯಕೆ ಹೆಚ್ಚಾಗ್ಬಿಟ್ಟು ಬಂಧುಗಳನ್ನು, ಸಂಬಂಧಿಕರನ್ನು ಮರ್ತೋಗ್ಬಿಟ್ಟು ಅವರ ಮಧ್ಯದಲ್ಲಿರ್ತಕ್ಕಂಥ ವರ್ಷಗಳನ್ನು ಮರ್ತೋಗ್ತಾರೆ. ಅಕ್ಕ, ತಂಗಿ, ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ಈ ರೀತಿ ಎಲ್ಲ ಮರ್ತೋಗ್ಬಿಟ್ಟು ನಾಯಿಗಳಂತೆ ಮನುಷ್ಯ ಅನ್ನೋದು ಮರ್ತ್ಬಿಟ್ಟು ತಾನೊಬ್ಬ ಮೃಗ ಆಗ್ಬಿಟ್ಟು ಇಂದ್ರಿಯಗಳ ಬಯಕೆಗಳಿಗೋಸ್ಕರನೇ ಬದುಕೋದಕ್ಕೆ ಶುರು ಮಾಡ್ಕೊಳ್ತಾನೆ. ಯಾರು ದೈಹಿಕವಾಗಿ ಶಕ್ತಿಯುತವಾಗಿ ಗಟ್ಟಿಮುಟ್ಟಾಗಿ ಇರ್ತಾರೋ ಅಂಥವ್ರು ಮಾತ್ರ ಬದುಕೋದಕ್ಕೆ ಸಾಧ್ಯ ಆಗ್ತಿ. ಬಲಹೀನರು, ಶಕ್ತಿ ಇಲ್ಲದೆ ಇರೋರು ಬೇಗ ಸತ್ತೋಗ್ತಾರೆ. ಮನುಷ್ಯನಲ್ಲಿ ದಯೆ, ಕರುಣೆ, ಮಾನವೀಯತೆ ಅನ್ನೋ ಲಕ್ಷಣಗಳು ಹೋಗ್ಬಿಟ್ಟು ಅವುಗಳ ಜಾಗದಲ್ಲಿ ಕಾಮ, ಕ್ರೋಧ ಅನ್ನೋದು ಹೆಚ್ಚಾಗ್ಬಿಡುತ್ತೆ. ದೇವಸ್ಥಾನಗಳಲ್ಲಿ ಪ್ರತಿದಿನ ನಡಿಬೇಕಾದಂತಹ ಪೂಜೆಗಳು, ಪುಣ್ಯ ಕಾರ್ಯಗಳು ಪೂರ್ತಿ ಪ್ರಮಾಣದಲ್ಲಿ ನಿಂತೋಗ್ತವೆ. ದೇವಸ್ಥಾನಗಳ ಬಗ್ಗೆ ಆಲೋಚನೆ ಮಾಡುವವರು ಇಲ್ಲದೆ ದೇವಸ್ಥಾನಗಳು ಪೂರ್ತಿ ಪ್ರಮಾಣದಲ್ಲಿ ಸ್ಮಶಾನಗಳಾಗೋಗ್ತವೆ. ಬ್ರಾಹ್ಮಣರಿಗೆ ಕೊಟ್ಟಿರ್ತಕ್ಕಂಥ ಅಗ್ರಹಾರಗಳನ್ನು ಬಲವಂತವಾಗಿ ಕಿತ್ಕೊಂಡ್ಬಿಡ್ತಾರೆ. ಶುಭಪ್ರದವಾಗಿರ್ತಕ್ಕಂಥ, ಮಂಗಳಕರವಾಗಿರ್ತಕ್ಕಂಥ ಗಿಡ ಮರಗಳನ್ನು ಎಲ್ಲವನ್ನು ಒಡೆದಾಕ್ಬಿಟ್ಟು ಬರಡು ಭೂಮಿಯನ್ನಾಗಿ ಮಾಡಿಬಿಡ್ತಾರೆ. ಬೀದಿ ಬೀದಿಗೂ ಚಿಲ್ಲರೆ ಅಂಗಡಿಗಳಿದ್ದಂತೆ ಬೀದಿ ಬೀದಿಗೂ ವ್ಯಭಿಚಾರ ಗೃಹಗಳು ಮತ್ತೆ ಮದ್ಯದ ಅಂಗಡಿಗಳು ಯಥೇಚ್ಛವಾಗಿ ಬೆಳೆದೋಗುತ್ತೆ. ಕೊನೆಗೆ ಮನುಷ್ಯನ ಆಯುಷು 16 ವರ್ಷಗಳಿಗೆ ಬಂದ್ಬಿಡುತ್ತೆ. 8 ವರ್ಷಗಳಿಗೆ ಮದುವೆಯಾಗಿ ಮಕ್ಕಳು ಆಗೋಗಿರುತ್ತೆ. ಈ ರೀತಿ ಕಲಿಪ್ರಭಾವ ಹೆಚ್ಚಾಗಿ ಪಾಪಗಳು ಮಿತಿ ಮೀರಿದಾಗ ಶಂಬಲ ಅನ್ನೋ ಗ್ರಾಮದಲ್ಲಿ ವಿಷ್ಣು ಯಶು ಅನ್ನೋ ಹೆಸರಿನಲ್ಲಿ ಶ್ರೀ ಮಹಾವಿಷ್ಣು ಕಲ್ಕಿ ಅವತಾರವಾಗಿ ಹುಟ್ಟುತ್ತಾನೆ. ಹುಟ್ಟುತ್ತಲೇ ಎಲ್ಲ ವೇದಗಳ ಶಾಸ್ತ್ರಗಳ ಪಾಂಡಿತ್ಯವನ್ನು ಪಡೆದು ಜಗತ್ತಿಗೆ ಸಾರ್ವಭೌಮನಾಗಿ ದುಷ್ಟರನ್ನೆಲ್ಲ ಸಂಹಾರ ಮಾಡಿ ಮತ್ತೆ ಧರ್ಮವು ನಾಲ್ಕು ಪಾದಗಳ ಮೇಲೆ ನಿಲ್ಲೋದಕ್ಕೆ ಸತ್ಯಯುಗವು ಪ್ರಾರಂಭವಾಗುತ್ತೆ.